Hi, good morning. ಇವತ್ತು ನಾನು ಗುರುರಾಯರ ಜೀವನ ಚರಿತ್ರೆಯ ಅಧ್ಯಾಯವಾದ 67ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಬೃಂದಾವನಕ್ಕೆ ಸೂಚಿಸಿದ್ದ ಶಿಲೆಯಿಂದ ದಿವಾನ್ ವೆಂಕಣ್ಣನು ಶಿಲ್ಪಿಗಳಿಂದ ಬೃಂದಾವನವನ್ನು ಮಾಡಿಸುತ್ತಿರುವುದು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಕೊನೆಯ ಕಾಲವನ್ನು ಮಂತ್ರಾಲಯದಲ್ಲಿ ಕಳೆಯಬೇಕೆಂದು ಆಶಿಸಿದರು. ಅದರಂತೆ ಊರಿನ ಮಧ್ಯದಲ್ಲಿ ತಮ್ಮ ಕುಲದೈವವಾದ ವೆಂಕಟೇಶ್ವರನ ದೇವಾಲಯವನ್ನು ನಿರ್ಮಾಣ ಮಾಡಿಸಿ ಅಲ್ಲಿ ವಾಸಿಸುತ್ತಿದ್ದರು. ದಿವಾನ್ ವೆಂಕಣ್ಣ ಕೂಡ ಆಗಾಗ ಖುದ್ದಾಗಿ ಬಂದು ಶ್ರೀಗಳವರ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗುತ್ತಿದ್ದರು. ತಮ್ಮ ಅವತಾರದ ಕೊನೆಯ ದಿನಗಳು ಸಮೀಪಿಸಿವೆ ಎಂದು ಶ್ರೀಗಳವರು ಹೇಳಿದರು. ಇನ್ನು ಗುರುಗಳ ಅಗಲಿಕೆ ಆಗುವುದೆಂದು ತಿಳಿದ ವೆಂಕಣ್ಣನು ದುಃಖಭರಿತನಾಗಿ ಏನು ಹೇಳದೆ ನಿಂತನು. ವೆಂಕಣ್ಣ, ಕಳವಳ ಪಡಬೇಡ. ನಿನ್ನ ಮನದ ದುಗುಡವನ್ನು ನಾನು ಬಲ್ಲೆನು. ಇದು ನಮ್ಮ ಇಚ್ಛೆ ಮಾತ್ರವಲ್ಲ, ಹೀಗಾಗಬೇಕೆಂಬುದು ವಿಧಿಯ ನಿಯಮ ಕೂಡ. ಶ್ರೀಹರಿಯ ಸಂಕಲ್ಪ, ಶ್ರೀ ಪ್ರಾಣದೇವರ ಆದೇಶ, ಅದನ್ನು ಮೀರಲು ಯಾರಿಗೂ ಸಾಧ್ಯವಿಲ್ಲ. ನಾವು ಬೃಂದಾವನ ಪ್ರವೇಶ ಮಾಡುತ್ತೇವೆಂದಾಕ್ಷಣ ದೇಹತ್ಯಾಗ ಮಾಡುವುದಿಲ್ಲ. ಜೀವಂತವಾಗಿಯೇ ಬೃಂದಾವನದೊಳಗೆ ಇದ್ದು 700 ವರ್ಷಗಳವರೆಗೆ ಲೋಕದ ಕಲ್ಯಾಣವನ್ನು ಮಾಡುತ್ತೇವೆ. ಈ ಮಂಚಾಲಿ ಗ್ರಾಮವು ಮಂತ್ರಾಲಯವೆಂದು ಜಗತ್ಪ್ರಸಿದ್ಧಿವಾಗುವುದು. ಈ ಸ್ಥಳ ಮಂತ್ರಸಿದ್ಧ ಕ್ಷೇತ್ರವೆನಿಸಿ ಸಕಲ ಲೌಕಿಕ ವೈದಿಕ ಸರ್ಜನರ ವಿವಿಧ ದೈಹಿಕ ಮಾನಸಿಕ ರೋಗಗಳನ್ನು ಕಳೆದು ಸಂತಾನ ಸಂಪತ್ತು, ವಿದ್ಯೆ, ಜ್ಞಾನ, ವಿಜ್ಞಾನ, ಆರೋಗ್ಯ, ಆಯುಷು, ವಿವಾಹಗಳ ಸನ್ಮಾನಗಳನ್ನು ಇತ್ಯಾದಿ ಇಷ್ಟಾರ್ಥಗಳನ್ನು ಹೆಚ್ಚಿಸುವ ಕೋಟ್ಯಾಂತರ ಭಕ್ತರ ಯಾತ್ರಾಸ್ಥಳವಾಗಿ ಪ್ರಸಿದ್ಧಿ ಹೊಂದುವುದು. ಅದು ಹೀಗೆ ನಡೆಯಬೇಕೆಂಬುದು ಶ್ರೀ ಹರಿವಾಯುಗಳ ಚಿತ್ತ. ಅದಕ್ಕಾಗಿ ಚಿಂತಿಸಬಾರದು. ಆ ನಂತರ ಒಂದು ದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಶಿಷ್ಯರಿಗೆ ಪಾಠ ಹೇಳುತ್ತಿದ್ದರು. ಆಕಾಶದ ಕಡೆ ನೋಡಿ ಕರಚಾಲನೆ ಮಾಡಿ ನಿಟ್ಟುಸಿರು ಬಿಟ್ಟು ತಲೆ ತಗ್ಗಿಸಿದರು. ಏಕೆ ಹೀಗೆಂದು ವಿದ್ವಾಂಸರು ಶ್ರೀಗಳವರನ್ನು ಕೇಳಿದಾಗ ಯತಿಗಳಾದ ಶ್ರೀ ಕೃಷ್ಣದೇವಪಾರಣನವರು ಹರಿಪದ ಸೇರಿಸಿದರು. ಅವರಿಗೆ ಪ್ರತಿಬಿಂಬವಾದನ ಮಾಡಿದೆವು ಅಷ್ಟೇ ಎಂದರು. ಶ್ರೀ ಜೀವಿತಾಮಿತ್ರರ ಸನ್ನಿಧಾನದಲ್ಲಿ ಭೀಮಾ ನದಿ ತೀರದ ಕುಸುಮೂರ್ತಿ ಎಂಬ ಸ್ಥಳದಲ್ಲಿ ಶ್ರೀ ಕೃಷ್ಣದೇವಪಾರಣರ ಬೃಂದಾವನವಿದೆ. ಆ ನಂತರ ಒಂದು ದಿನ ವೆಂಕಣ್ಣನನ್ನು ಕರೆದು, ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮನು ಸೀತೆಯನ್ನು ಹುಡುಕುತ್ತಾ ಬಂದು 7 ಕ್ಷಣಗಳ ಕಾಲ ಕುಳಿತುಕೊಂಡು ಹೋಗಿದ್ದ ಮಾಧವರ ಹಳ್ಳದ ದಂಡೆಯ ಮೇಲಿರುವ ಕಪ್ಪು ಕಲ್ಲನ್ನು ತೋರಿಸಿದರು ಮತ್ತು ಅದರಿಂದ ಒಂದು ಬೃಂದಾವನ ನಿರ್ಮಿಸುವಂತೆ ಹೇಳಿದರು ಮತ್ತು ಪರಿವಾರ ಸಹಿತ ಹತ್ತಾರು ತಿಂಗಳು ಸಂಚಾರ ಮಾಡಲು ಹೊರಟರು.
ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸಂಚಾರ ಇಂದು ಕೊನೆಯದಾಗಿತ್ತು. ತಮ್ಮ ಪಾದಧೂಳಿನಿಂದ ಭೂಮಿಯನ್ನು ಪವಿತ್ರಗೊಳಿಸುತ್ತಾ ಶಿಷ್ಯ ಸಮುದಾಯವನ್ನು ಮುದ್ರಣಧಾರಣೆ, ಗುರು ಪ್ರದೇಶ, ಶ್ರೀ ಮೂಲರಾಮನ ದರ್ಶನ, ತೀರ್ಥಪ್ರಸಾದ, ತತ್ವ ವಿಚಾರ, ಮಂಥನ ಪ್ರವಚನಾದಿಗಳಿಂದ ಅನುಗ್ರಹ ಮಾಡುತ್ತಿದ್ದರು. ರೋಗ ರುಜಿನ, ಮಾನಸಿಕ ಮಿತಿ ವಿಭ್ರಮ, ದಾರಿದ್ರ್ಯ, ಸಂತಾನಹೀನತೆ, ವಿದ್ಯಾಹೀನತೆ, ಭೂತ ಪ್ರೇತ ಬಾಧೆ, ವಿವಾಹ ಇತ್ಯಾದಿ ಸಮಸ್ತ ಕಷ್ಟಗಳಿಂದ ನೊಂದು ಬೆಂದು ಬಸವಳಿದು ದಾರಿ ಕಾಣದೆ ವಿಪರಿಸುವ ಸಮಸ್ತ ಜನರು ಶ್ರೀ ಗುರುಗಳನ್ನು ಸೇವಿಸುತ್ತಾ ಫಲಗಳನ್ನು ಹೊಂದಿ ಹುಚಿತರಾಗುತ್ತಿದ್ದರು. ಶ್ರೀಗಳವರು ಶರಣಾಗತರಾಗಿ ಬಂದು ಭಕ್ತರಿಗೆ ಶ್ರೀ ಮೂಲರಾಮನ ತೀರ್ಥ ಪಾದೋಕ ಅಗ್ನಿಕಜಲ ಮಂತ್ರಾಕ್ಷತೆಗಳನ್ನು ಪರಮ ಕರುಣೆಯಿಂದ ಅನುಗ್ರಹಿಸಿ ಅವರ ಸಮಸ್ತ ಕಷ್ಟಗಳನ್ನು ಪರಿಹಾರ ಮಾಡಿ ಸಲಹುತ್ತಿದ್ದರು. ಹೀಗೆ 10 ತಿಂಗಳು ಯಶಸ್ವಿ ಸಂಚಾರ ಮುಗಿಸಿ ಮಹಾಸಂಸ್ಥಾನದೊಡನೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯಕ್ಕೆ ದಯಮಾಡಿಸಿದರು. ಈ ವಿಚಾರವನ್ನು ತಿಳಿದ ವೆಂಕಣ್ಣನು ತನಗೆ ಗುರುಗಳ ಒಪ್ಪಿಸಿದ ಸಮಸ್ತ ಕಾರ್ಯಗಳನ್ನು ಚೊಕ್ಕವಾಗಿ ನೆರವೇರಿಸಿ ಅವರಿಗೆ ಅರಿಕೆ ಮಾಡಿದ. ಮರುದಿನ ಶ್ರೀಗಳವರಿಗೆ ತಾನು ನಿರ್ಮಾಣ ಮಾಡಿಸಿದ ಬೃಂದಾವನರನ್ನು ತೋರಿಸಿದಾಗ ವೆಂಕಣ್ಣ, ತುಂಬ ಸುಂದರವಾಗಿದೆ, ಆದರೆ ಇದು ಮುಂದೆ ನಮ್ಮ ಪೀಠದಲ್ಲಿರುವ ಬರುವ ವಾದಿರಾಜರಿಗೆ ಇರಲಿ, ಇನ್ನೊಂದು ಜಾಗ ತೋರಿಸುತ್ತೇವೆ, ಅಲ್ಲಿ ನಮಗಾಗಿ ಬೃಂದಾವನ ಮಾಡಿಸು ಎಂದು ಅಪ್ಪಣೆ ಮಾಡಿದರು. ಹಿಂದೆ ಮಾಡಿದ ಪ್ರಾಣದೇವರಿಗೆ ಮತ್ತು ಬೃಂದಾವನಕ್ಕೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಉಪಯೋಗಿಸಿದರು. ಶ್ರೀರಾಮನು ಕುಳಿತು ಹೋದ ಜಾಗದ ಕಲ್ಲುಗಳನ್ನು ಚಿಕ್ಕ ಚಿಕ್ಕವು ಉಳಿದಿದ್ದವು. ಅವುಗಳಿಂದಲೇ ಶ್ರೀ ರಾಘವೇಂದ್ರ ಸ್ವಾಮಿಯವರಿಗಾಗಿ ಅವರು ಈಗಿರುವ ಬೃಂದಾವನವನ್ನು ಚೆನ್ನಾಗಿ ವೆಂಕಣ್ಣ ತಯಾರು ಮಾಡಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಜಗದ ಜನರ ದೃಷ್ಟಿಗೆ ಗೋಚರರಾಗಿ ಶ್ರೀಹರಿಯ ಸಂಕಲ್ಪದಂತೆ ಮಾಡಬೇಕಾದ ಕಾರ್ಯಗಳು ಮುಗಿದಿವೆ ಎಂಬುದನ್ನು ತಿಳಿದರು. ತಮ್ಮ ಅವತಾರ ಕಾರ್ಯವನ್ನು ಸಮಾಪ್ತಗೊಳಿಸಲು ಸಂಕಲ್ಪಿಸಿದರು. ಕ್ರಿಸ್ತಶಕ 1671 ವಿರೋಧಿಕೃತ ಸಂವತ್ಸರದ ಆಷಾಢ ಮಾಸದಲ್ಲಿ ಚತುರ್ಮಾಸದ ದಿನಗಳು ಪ್ರಾರಂಭವಾಗಿ ಶ್ರಾವಣ ಮಾಸ ಕೂಡ ಬಂತು. ಶ್ರಾವಣ ಬಹುಳ ದ್ವಿತೀಯ ದಿನ ಇಹಲೋಕದ ಕಾರ್ಯಗಳನ್ನೆಲ್ಲವೂ ಪೂರೈಸಿ ಎಲ್ಲರ ಕಣ್ಣುಗಳಿಗೆ ಮರೆಯಾಗಿ ಬೃಂದಾವನ ಪ್ರವೇಶ ಮಾಡಲು ನಿರ್ಣಯಿಸಿದರು. ತಾವು ಇಲ್ಲದಿದ್ದಾಗ ಹೇಗೆ ನಡೆದುಕೊಳ್ಳಬೇಕೆಂಬುದು ಎಲ್ಲರಿಗೂ ಉಪದೇಶ ಮಾಡಿದರು. ತಮ್ಮ ಇಷ್ಟ ಬಾಂಧವರನ್ನೆಲ್ಲ ಕರೆಸಿಕೊಂಡರು. ತಮ್ಮ ಪೂರ್ವಾಶ್ರಮದ ಅಣ್ಣನಾದ ಗುರುರಾಜಾಚಾರ್ಯರ ಮೊಮ್ಮಗನಾದ ವೆಂಕಣ್ಣಾಚಾರ್ಯರನ್ನು ಕೂಡ ಕರೆಸಿ ಆತನು ವೈರಾಗ್ಯ ಸಂಪತ್ತನ್ನು ಮತ್ತು ಸರ್ವಶಾಸ್ತ್ರ ಕುಶಲಗಳನ್ನು ಆಗಿದ್ದ ಕಾರಣ ಅವನಿಗೆ ಯಥಾಶ್ರಮವನ್ನಿಟ್ಟು ಶ್ರೀ ಯೋಗೇಂದ್ರ ತೀರ್ಥರೆಂದು ಆಶ್ರಮ ನಾಮ ಕೊಟ್ಟರು. ತಮ್ಮಂತೆಯೇ ಯೋಗೇಂದ್ರ ತೀರ್ಥರನ್ನು ಕೂಡ ನೋಡುತ್ತಾ ಅವರಿಗೆ ಬೇಕಾದ ಸಹಾಯ ಸಹಕಾರಗಳನ್ನು ಸರ್ವರು ಮಾಡರೆಂದು ಆದೇಶ ಮಾಡಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಶ್ರಾವಣ ಬಹುಳ ಬಿದಿಗೆಯೆಂದು ಶರೀರರಾಗಿ ಶ್ರೀ ಬೃಂದಾವನ ಪ್ರವೇಶ ಮಾಡುವರೆಂಬ ವಿಷಯ ತಿಳಿದು ಈ ಅಭೂತಪೂರ್ಣ ಘಟನೆಯನ್ನು ನೋಡಿ ಪಾವನರಾಗಲು ಶಿಷ್ಯರು, ಭಕ್ತರು, ಪಂಡಿತರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗುಂಪು ಗುಂಪಾಗಿ ಮಂತ್ರಾಲಯಕ್ಕೆ ಬಂದು ಸೇರಲಾರಂಭಿಸಿದರು. ಹೀಗೆ ಒಂದು ಜಾತ್ರೆಯಲ್ಲಿ ನೆರವೇರಿತು. ಇಲ್ಲಿಗೆ 67ನೇ ಅಧ್ಯಾಯವು ಸಂಪೂರ್ಣ ಆಯಿತು.